ನಮಸ್ಕಾರ ಯಜಮಾನ್ರಿಗೆ. ಯಾವ ಊರು?
ದಾನಿಹಳ್ಳಿ.
ನಿಮ್ಮ ಹೆಸರು ಯಜಮಾನ್ರೆ?
ಉಮೇಶಪ್ಪ.
ಉಮೇಶಪ್ಪ. ಯಾವ ತಾಲೂಕು?
ನ್ಯಾಮತಿ ತಾಲೂಕು.
ಜಿಲ್ಲೆ?
ದಾವಣಗೆರೆ ಜಿಲ್ಲೆ.
ಯಾವ ಕಂಪ್ನಿ ಮೆಕ್ಕೆಜೋಳ ಹಾಕಿದ್ದೀರಿ?
ಕಾವೇರಿ 8333.
8333. ಈಗ 2025ನೇ ಸಾಲಿಗೆ ಮಳೆಗಾಲದಾಗ ಹಾಕಿರೋದು.
ಹಾಂ.
ಯಜಮಾನ್ರೆ, ಹೆಂಗಿದೆ ಜೋಳ?
ಎಲ್ಲ ಇಡೀ ಊರೇ ಪಾಸ್ ಮಾಡೈತ್ರಿ. ಎಲ್ಲ ಬಂದು ಇಲ್ಲಿ ದಿವಸ ನೋಡಿ ನೋಡ್ಕೊಂಡು ಹೋಗ್ತಾ ಇದಾರೆ ಜನಗಳು.
ಹೌದ್ರಾ? ಚೆನ್ನಾಗಿ ಬಂದೈತ್ರಾ?
ಭಾಳ ಚೆನ್ನಾಗಿ ಬಂದೈತಿ.
ಕಾಳು ಹೆಂಗಿದೆ?
ಕಾಳು ಭಾಳ ಗಟ್ಟಿ, ತುದಿವರೆಗೂ ಕಾಳು, ಏನು ಇದಿಲ್ಲ.
ತುದಿವರೆಗೂ ಕಾಳು. ಬೆಂಡ್ ಬೆಂಡ್ ಹೆಂಗಿದೆ ಯಜಮಾನ್ರೆ?
ಬೆಂಡು, ತೆಳು ಬೆಂಡು.
ಭಾರಿ ಕಿರಿ ಬೆಂಡು, ತೂಕನೂ ಜಾಸ್ತಿ.
ಹಾಂ, ತೂಕನೂ ಜಾಸ್ತಿ ಇದೆ. ಹಾಂ, ಇಲ್ಲ, ಭಾಳ ವರ್ಷ ಆಯ್ತು ನಾವು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಇದು 8333? ಭಾಳ ವರ್ಷ ಹತ್ರ?
ಒಂದು ಹಾಂ, 4 ವರ್ಷ ಮಾಡಿ ಇವರೇ ಬರೋದಿಲ್ಲ.
ಒಂದು ಸುಮಾರು 4 ವರ್ಷ ಮಾಡಿದ್ದೀರಿ. 4 ವರ್ಷ ಮಾಡಿದ್ದೀರಿ. ಹಾಂ, ನೋಡಿ ಇಡೀ ಊರೇ ಹೆಂಗಂತೈತ್ರಿ ಇದು ಜೋಳನ?
ಪಾಸ್ ಮಾಡೈತಿ. ಈಗ ಇವನ್ನೇ ಕೇಳ್ತಿದಾರೆ ಎಲ್ಲ.
ಎಲ್ಲರೂ ಇದನ್ನೇ ಕೇಳ್ತದಾರ, ಚೆನ್ನಾಗೈತೆ ಅಂತೇಳಿ, ಚೆನ್ನಾಗೈತೆ ಇದೇ ಕೊಡ್ರಿ ಅಂತೇಳಿ
ಎಲ್ಲ ಇವನ್ನೇ ಕೇಳ್ತಿದಾರೆ, ಚೆನ್ನಾಗೈತಿ ಅಂತ. ಬಂದು ಬಂದು ನೋಡಿ ನಿಲ್ಲಿಸಿ ನೋಡಿ ನೋಡ್ಕೊಂಡು ಹೋಗ್ತಾರೆ ಬೈಕು.
ನೋಡಿ ನೋಡ್ಕೊಂಡು ಹೋಗ್ತದಾರ. ಇದು ಊರ ಜನಕ್ಕೆ ಪರಿಚಯ ಆಗಿದ್ದೆ ಯಾವಾಗ? ತಲೆ ಸಪ್ಪೆ ಕಡಿಬೇಕಾರೆ ಎಲ್ರ?
ಹಾಂ, ಮೊನ್ನೆ ನೋಡಿದ್ವಲ್ಲ ಇಲ್ಲಿ.
ಹಾಂ, ತಲೆ ಸಪ್ಪೆ ನೋಡಿ ತೆನೆ ನೋಡಿ ಜನ ಆಶ್ಚರ್ಯ ಮಾಡಿರೋದು.
ಹಾಂ,
ಹೌದೌದು ಹೌದು ಹೌದು ಹೌದು. ತುದಿವರೆಗೂ ಕಾಳು, ಬೆಂಡು ಕಿರಿ ಇದೆ. ಕಾವೇರಿ ಕಂಪ್ನಿದು 8333 ಅನ್ನೋ ತಳಿ ಭಾಳ ಚೆನ್ನಾಗಿದೆ ಅಂತ ಹೇಳ್ತದಾರಲ್ರ?
ಹಾಂ ಹಾಂ, ಹೌದು.
ಹೌದು ರೀ.